ಶ್ರೀ ಶರಣು ಜಿ ಗೊರೆಬಾಳ್ ಗೌರವ ಅಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಮಸ್ಕಿ ತಾಲೂಕು ಘಟಕ, ಗೌರವ ಸಂಪಾದಕರು, ಸತ್ಯ ಧ್ವನಿ ಪತ್ರಿಕಾ ಬಳಗ ಹಾಗೂ ಬಿಜೆಪಿ ಯುವ ಮುಖಂಡರು ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ ಅಭಿಮಾನಿಗಳ ಬಳಗ ಹಾಗೂ ಶರಣು ಜಿ ಗೊರೆಬಾಳ್ ಅಭಿಮಾನಿಗಳ ಬಳಗದಿಂದ ಶ್ರೀ ರಾಜೇಶ್ ಹಿರೇಮಠ್ ಬಿಜೆಪಿ ವಕ್ತಾರರು ಉದ್ಯಮಿಗಳು ಇವರಿಗೆ ಐವತ್ಮೂರನೇ ವರ್ಷದ ಹುಟ್ಟು ಹಬ್ಬದ ಶುಭಾಶಯಗಳು. ಸ್ವಾಗತ ಕೋರುವವರು ಎಂಕೆ ನ್ಯೂಸ್ ಕನ್ನಡ ಬಳಗ ಮತ್ತು ಸಮಸ್ತ ಪತ್ರಕರ್ತರ ಬಳಗ ಸಿಂಧನೂರ್.
ಕರುನಾಡ ಕೋಟೆಯ ಶೂರ, ನೀ ಕಾವೇರಿ ತೀರದ ಕುವರ. ಕರುನಾಡ ಕೋಟೆಯ ಶೂರ, ನೀ ಕಾವೇರಿ ತೀರದ ಕುವರ.
ಕಲೆಯ ಸೇವೆಗೆ ಭಕ್ತ, ನೀ ಅಭಿಮಾನಿಗಳಿಗೆ ಸ್ವಂತ. ಕಲೆಯ ಸೇವೆಗೆ ಭಕ್ತ, ನೀ ಅಭಿಮಾನಿಗಳಿಗೆ ಸ್ವಂತ.